A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಂಕಲಗುಡಿ ಕ್ಷೇತ್ರ ಗ್ರಾಮದಲ್ಲಿ ಶ್ರೀ ಬಸವ ಜ್ಯೋತಿ ಕಾರ್ಯಕ್ರಮದ ಸಂಭ್ರಮ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಸುಕ್ಷೇತ್ರ ಅಂಕಲಗುಡಿ ಕ್ಷೇತ್ರ ಗ್ರಾಮದ ಶ್ರೀ ಜಾಲೆಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ಬಸವ ಜ್ಯೋತಿ ಕಾರ್ಯಕ್ರಮ ಹಾಗೂ ಶ್ರೀ ಜಾಲೆಮ್ಮ ದೇವಿಯ ನುಡಿ ನಮನಾಂಜಲಿ ಪುಸ್ತಕ ಲೋಕಾರ್ಪಣೆ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮಲ್ಲಯ್ಯ ಸ್ವಾಮಿಗಳು ಶಿವಾನಂದ ಮಠ, ಶ್ರೀ ರಾಚೋಟೇಶ್ವರ ಸ್ವಾಮಿಗಳು ಯಮಕನಮರಡಿ, ಶ್ರೀ ಸಿದ್ಧ ಬಸವ ದೇವರು ಹುಣಸಿಕೊಳ್ಳಮಠ ಯಮಕನಮರಡಿ, ಮುಖ್ಯ ಅತಿಥಿಗಳಾಗಿ ಶರಣು ರಾಮಣ್ಣ ಶರಣರಾದ ರಾಮಣ್ಣ ಬಂದಾಯಿ, ಶಂಕರ ಗುಡಸ, ಕಲ್ಲಪ್ಪ ಬಾಳಪ್ಪ ಹರಿಜನ್, ಆನಂದ ಸಮನಿ, ಚಂದ್ರಪ್ಪ ಗಿಡ್ನವರ್, ನಾಗಪ್ಪ ಕೊಟವಾಗಿ, ಅಲ್ಲಪ್ಪ ಚೌಗಲ, ಸಿದ್ದ ಸಿದ್ದಲಿಂಗ ಹಂಚನಾಳ್. ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀಶೈಲ್ ಮಲ್ಲಪ್ಪ ಮನಗುತ್ತಿ, ಬಸವರಾಜ ಗುದೇವರಮನೆ, ಬಸವರಾಜ ಮನಗುತ್ತಿ ಇವರಿಂದ ನೆರವೇರಿತು. ಈ ಸಂದರ್ಭದಲ್ಲಿ ಮಾವನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಶ್ರೀ ಜಗಜ್ಯೋತಿ ಬಸವೇಶ್ವರರ ಅಕ್ಕನ ಬಳಗ ಮಹಿಳಾ ಸಂಘ ಹಾಗೂ ಅಂಕಲಗುಡಕ್ಷೆತ್ರ ಗ್ರಾಮದ ಶರಣ ಶರಣಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ನಮಃ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅಂಕಲಗುಡಿ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳು ಬಹಳ ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಪ್ರತಿ ತಿಂಗಳಿಗೆ ಹುಣ್ಣಿಮೆಯ ದಿನ ಕಾರ್ಯಕ್ರಮವನ್ನು ಮಾಡಿ ಅವರೇ ಮನೆಯಿಂದ ರೊಟ್ಟಿ ದಾಸೋಹವನ್ನೆಲ್ಲ ಮಾಡ್ಕೊಂಡು ಬಂದು ಬಸವನನ್ನ ಆ ಸಂಕಲ್ಪ ಯಾತ್ರೆಗೆ ಬಸವ ಸಮಾಜದ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಪ್ರತಿ ವರ್ಷಕ್ಕೊಮ್ಮೆ ಅದನ್ನು ರಿಚಾರ್ಜ್ ಮಾಡುವ ರೀತಿಯಲ್ಲಿ ವರ್ಷ ಮುಗಿದು ನಾಲ್ಕು ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಈ ಕಾರ್ಯಕ್ರಮ ಪಾದಾರ್ಪಣೆಯನ್ನು ಮಾಡಿದೆ. ಬಹಳಷ್ಟು ಭಕ್ತಿ ಸ್ತೋಮದಿಂದ ಕಾರ್ಯಕ್ರಮವನ್ನು ಅದರ ಆತಿಥ್ಯಗಳಿಂದ ಕಾರ್ಯಕ್ರಮವನ್ನು ಮಾಡಿ ನಾಡಿನ ಹರಗುರುಚರ ಮೂರ್ತಿಗಳನ್ನ ಕರೆದುಕೊಂಡು ಬಂದು ಲಿಂಗ ದೀಕ್ಷಾ, ರುದ್ರಾಕ್ಷಿ ದೀಕ್ಷೆ ಆ ರೀತಿಯಲ್ಲಿ ಎಲ್ಲವೂ ಕಾರ್ಯವನ್ನು ತಾವು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಆ ಕೆಲಕ್ಕಾಗಿ ಆಶ್ರಯವಿಲ್ಲದೆ, ವ್ಯವಸ್ಥೆಗಳಿಲ್ಲದೆ, ಯಾವುದೇ ಮಠ ಮಂದಿರಗಳಿಗೆ ಆಗಲಾರದ ಕೆಲಸವನ್ನು ಇವತ್ತು ಈ ಭಾಗದ ಹೆಣ್ಮಕ್ಳು, ಆ ಈ ಭಾಗದ ರೈತ ಬಾಂಧವರು, ಈ ಭಾಗದ ಎಲ್ಲ ಊರಿನ ಗ್ರಾಮದ ಹಿರಿಯರು ಕೂಡಿ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ಕೆ ಅವ್ರದ್ದು ಒಂದು ಆಶೆ ಏನಂತಂದ್ರೆ, ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಯಾವ ಸಂಸಾರ ಮಾಡ್ಬೇಕಾದ್ರೆ ಮನೆ ಮುಖ್ಯನೋ ಆ ರೀತಿಯಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಒಂದು ಅವ್ರಿಗೆ ಆದಂಥ ಒಂದು ಧಾರ್ಮಿಕ ಅವಶ್ಯಕವಾಗಿರ್ತದೆ. ನಮಾಜ್ ಮಾಡೋಕ್ಕೆ ಯಾವ ರೀತಿ ಮಸೀದಿ ಬೇಕೋ, ಆ ಪ್ರಾರ್ಥನೆ ಮಾಡೋದಕ್ಕೆ ಯಾವ ರೀತಿ ಚರ್ಚ್ ಬೇಕೋ, ಅದೇ ರೀತಿಯಲ್ಲಿ ಚಿಂತನೆಗಳನ್ನು ಮಾಡೋದಕ್ಕೆ ಒಂದು ಬಸವ ಮಂಟಪ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡು ಈ ಭಾಗದ ಜನಪ್ರತಿನಿಧಿಗಳು, ಭಾಗದ ಎಲ್ಲ ಉಳ್ಳವರು ಆ ಕೆಲಸವನ್ನ ಅವ್ರ ಕೈ ಜೋಡಿಸಿ ಅವ್ರು ಮಾಡುವಂತಹ ಕೆಲಸಕ್ಕೆ ಸಹಾಯ ಸರ್ಕಾರಗಳನ್ನು ಮಾಡಿ ಮುಂದಿನ ವರ್ಷದ ರೀತಿಯಲ್ಲಿ ಆ ಕಾರ್ಯಕ್ರಮಕ್ಕೆ ಆ ಬಸವ ಮಂಟಪದಲ್ಲಿ ಆಗಲಿ ಅನ್ನುವಂತಹ ಸದಿಚ್ಛೆಯ ನಾಲ್ಕು ಮಾತುಗಳನ್ನು ಹೇಳ್ತಾ ನಮ್ಮ ಮಾತಿಗೆ ವಿರಾಮ.
ಶಕ್ತಿ ಐತಿ. ಈಗಾಗಲೇ ಮಲ್ಲಯ್ಯ ಸ್ವಾಮಿಗಳು ಹೇಳ್ರಿಲ್ಲ, ಮಲ್ಲಯ್ಯ ಸ್ವಾಮಿಗಳು ಗುರುಗಳು ಅವ್ರಿಗೆ ಲಿಂಗ ದೀಕ್ಷಾ ಕೊಟ್ಟಿದ್ದಾರೆ. ದಿನನಿತ್ಯ ಲಿಂಗ ಪೂಜಾ ಮಾಡೋದ್ರಿಂದ ಆ ಪವರ್ ಅವನಲ್ಲಿ ಐತೆ, ಆ ಪವರ್ ಅವನಲ್ಲಿ ಐತೆ. ಕಲ್ಲಪ್ಪ ಸ್ವಾಮಿ.
ಪೂಜ್ಯ ಚನ್ನಬಸವ ಮಹಾಶಿವಗಳನ್ನು ಸ್ಮರಣೆ ಮಾಡಿಕೊಂಡು ಬಸವಾದಿ ಪ್ರಮಥದಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇಂದು ಬಸವ ಜ್ಯೋತಿ ಕಾರ್ಯಕ್ರಮದ ವಾರ್ಷಿಕೋತ್ಸವ ಸಮಾರಂಭ, ಪೌರ್ಣಿಮೆಯ ವಾರ್ಷಿಕೋತ್ಸವ ಸಮಾರಂಭ. ಈ ಸಮಾರಂಭದ ವಿಶೇಷವಾಗಿರುವಂತಹ ಸಾನ್ನಿಧ್ಯವನ್ನು ವಹಿಸಿಕೊಂಡು ಆಶೀರ್ವಚನವನ್ನು ಕರುಣಿಸಿರತಕ್ಕಂತಹ ಪೂಜನೀಯ ನಿರಂಜನ ಪ್ರಣವ ಸ್ವರೂಪಿ ರಾಚೋಟೇಶ್ವರ ಮಹಾಸ್ವಾಮಿಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ.
ಒಬ್ಬರನ್ನೊಬ್ಬರ ಅರಿತು ಪ್ರೀತಿಸಬೇಕೆಂದು ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆಯ ಮೇಲೆ ನೆರೆದಿರುವ
ತನ್ನ ಉದರದಲ್ಲಿ ಭ್ರೂಣ ಮೂಡಿದಾಗಿನಿಂದ ಹಿಡಿದು ಒಂಬತ್ತು ತಿಂಗಳು ಒಂಬತ್ತು.
ಬರಲಿ ಅನ್ನುವಂತಹ ಆಶಯ ಭಾವವನ್ನ ವ್ಯಕ್ತಪಡಿಸೋಣ.
ಬರುವಷ್ಟರಲ್ಲಿ ಏನಾಯ್ತು ಅಂತಂದ್ರೆ ಸಮುದ್ರದ ಒಂದು ತೊರೆ ಬಂತು. ಸಮುದ್ರದ ಒಂದು ತೊರೆ ಬಂದದ್ದೇ ಆ ಏನ್ ಚಪ್ಪಲಿಗಳನ್ನು ಬಿಟ್ಟು ಹೋಗಿತ್ತಲ್ಲ, ಎರಡು ಚಪ್ಪಲಿಗಳನ್ನು.
ಆಗ ನಾನು ಸಾಯಬೇಕು, ಕೈಗೂಡಲನ್ನ ಕಾಯಬೇಕು ಗುರುವೇ, ಗೂಡಲನ್ನ ಕಾಯಬೇಕು ಗುರುವೇ, ನಾ ಎಂಬುದ ಸಾಯಬೇಕು, ನಾನು ಸಾಯಬೇಕು ಗುರುವೇ, ಎಲ್ಲ ಕಾಯಬೇಕು, ನಾನು ಸತ್ತ ಮೇಲೆ ಸಾಯಬೇಕು ಗುರುವೇ, ನಾನು ಸಾಯಬೇಕು ಗುರುವೇ, ನಾನು ಸಾಯಬೇಕು ಗುರುವೇ, ನಾನು ಸಾಯಬೇಕು. ಪರಮ ಪೂಜ್ಯ ಮಲ್ಲಯ್ಯಪ್ಪಾಜಿಯವರು ಪ್ರಸಿದ್ಧತೆ ಅಂತ ಭಾವಿಸಿ ಆ ತಾಯಿ ಆಶೀರ್ವಾದ ನನ್ನ ಮೇಲಿದೆ. ತಪ್ಪಾಗಿದ್ದರೆ ಕ್ಷಮೆ ಇರಲಿ.
ಅತ್ಯುತ್ತಮವಾಗಿರತಕ್ಕಂತಹ ಗಾಯನ ಸರ್ ಪಾದಗಟ್ಟಿ ಅವರಿಗೆ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.